ಹೈವೇ ರೋಡ್ ಇದು ಕಾವೇರಿ ಬ್ರಿಡ್ಜ್ ಹತ್ರ. ಕಾವೇರಿ ಬ್ರಿಡ್ಜಿಂದ ರಂಗಸಮುದ್ರವರೆಗೆ ತುಂಬ ಗುಂಡಿಗಳು ಬಿದ್ದಾವೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗುಂಡಿ ಬಿದ್ದದೆ. ಆದಷ್ಟು ಬೇಗ ಗುಂಡಿಗಳು ಮುಚ್ಚಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಮಳೆ ಬಂದ್ಬಿಟ್ರೆ ಈ ಗುಂಡಿಗಳು ಕಾಣಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ದಯವಿಟ್ಟು ಇದು ಗುಂಡಿ ಮುಚ್ಚಿಸಿ. ನೋಡಿ ಯಾವ ಥರ ಬರುತ್ತೆ ಅಂತ ನೋಡ್ಕೊಳ್ಳಿ ಹಳ್ಳ. ನೋಡಿ ಫಾಸ್ಟಾಗಿ ಬರ್ತಾ ಇದಾರೆ ನೋಡಿ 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 ಹಾಗೆ ನೋಡಿ. ಮಧ್ಯ ರೋಡ್ ಬಿಟ್ಟು ಸೈಡಲ್ಲಿ ಬರ್ತಾರೆ. ಆ ಸೈಡಲ್ಲಿ ಏನು ಬ್ರಿಡ್ಜ್ ಕಟ್ಟಿದ್ದಾರೆ, ಆ ಬ್ರಿಡ್ಜ್ ಪಕ್ಕನೇ ತುಂಬ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತಡಿ ಹಳ್ಳ ಇದೆ ಈ ಕಡೆಗೆ. ಸೇತುವೆದು ಸೈಡ್ಗೆ ಹೋಗ್ಬೇಕಾದ್ರೆ ಈ ಕಡೆ ಗದ್ದೆಗಳಿದೆ. ಅಂಥದ್ರಲ್ಲೂ ಫುಲ್ಲು ಯಾವ ಗಾಡಿ ಬಂದರೂ ಸೈಡ್ಗೆ ಬರುತ್ತೆ. ಹಾಗೆ ನೋಡಿ ನೀವು ಒಂದಾರ ಮಧ್ಯದಿಂದ ಬರುತ್ತೆ ಅನ್ನೋ ಅಂತ ಅದೇ ಆಗುತ್ತೆ ನೋಡಿ. ಹಾಗೆ ನೋಡಿ, ಫಾಸ್ಟ್ ಬಂದರೆ ಹಂಗೆ ಹೊಡ್ಕೊಂಡೋಗ್ತಾರೆ ಗುಂಡಿಗಳು. ಏನಿದು ನಿಜಾಗ್ಲೂ ಮೈಸೂರು ಮಳವಳ್ಳಿ ರೋಡ್ಗಿಂತಾನು ಜ್ವರ ಬಂದಿರುತ್ತೆ ನೋಡಿ, ಟೈಫಾಯ್ಡು. ನಾಲ್ಕು ನಾಲ್ಕು ದಿನಕ್ಕೆ ಟೈಫಾಯ್ಡ್ ಜ್ವರ ಬರುತ್ತೆ ನೋಡಿ, ಆ ಥರ ಇದು ರೋಡ್ ಇದು. ನಾಲ್ಕು ನಾಲ್ಕು ದಿನಕ್ಕೂ ಗುಂಡಿಗಳು ಬಿದ್ದೈತವೆ. ಯಾರು ಅದಕ್ಕೆ ಈ ಮಿನಿಸ್ಟ್ರುಗಳು ತಿರ್ಗಾಡಲ್ಲ ಈ ರೋಡಲ್ಲಿ ಜಾಸ್ತಿ. ಯಾವಾಗಲೂ ಒಂದ್ಸತಿ ಬರ್ತಾರೆ. ಆ ಟೈಮಲ್ಲಿ ಏನಾಗ್ತಾರೆ ಹೇಳಿ, ಎಮ್ ಸ್ಯಾಂಡು ಜಲ್ಲಿ ಹಾಕಿ ಮುಚ್ಬಿಡ್ತಾರೆ ಹಂಗೆ. ಅದೇ ಗಾಡಿಗಳ ಮೇಲೆ ಇದಾಕ್ತಾರೆ ನೋಡಿ, ಬರೇ ಸ್ವಲ್ಪ ಪೌಡ್ರ್ ಗಿಡ್ರ್ ಹಾಕಿ ಮುಚ್ಬಿಡ್ತಾರೆ ನೋಡಿ, ಆ ಥರ ಮಾಡಿರ್ತಾರೆ. ಅದು ಯಾವಾಗಲೇ ಹೇಳಿದ್ರು ನಮ್ಮ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಾದಪ್ಪನವ್ರು ಹೇಳಿದ್ರು, ಮೈಸೂರು ಮಳವಳ್ಳಿಗೆ ಆಗಿದೆ, ಅಪ್ರೂವಲ್ ಆಗಿದೆ ಅಂತ ಹೇಳಿದ್ರು. ಅದೇನು ಅಪ್ರೂವಲ್ ಆಗಿದೆ ಅಂತ ನಮಗೂ ಗೊತ್ತಿಲ್ಲ. ಅದು ಸರಾಗಿ ನೇರವಾಗಿ ಹೇಳಿದ್ರೆ ಗೊತ್ತಾಗೈತೆ ನಮಗೂ. ನೋಡಿ, ಇದು ಒಬ್ಬರಾರ ಮಧ್ಯದಿಂದ ಬರ್ತಾರ, ಅದು ಬಂದ್ರೆ ನೋಡಿ ಕಾರ್ ಬರುತ್ತೆ ನೋಡಿ, ಅದು ಸ್ಲೋ ಆಗೈತೆ ನೋಡಿ, ಎಷ್ಟು ಹಳ್ಳ ಇದೆ ನೋಡಿ ಕಳಿ, ಹಂಗೆ ನೋಡ್ಕೊಳ್ಳಿ. ನಮ್ಗೇನು ಹೊಟ್ಟೆವ್ರು ಏನ್ರಿ, ನಮ್ಮ ಅಪ್ಪಂದ ರೋಡ್ ಇದು ಮೈಸೂರು ಮಳವಳ್ಳಿ ರೋಡು, ಮಾಡಿಸಿ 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 ಅನ್ನೋಕೆ ಏನು ಲೋನ್ ಮಾಡ್ಕೊಡ್ಸಿ ಅಂತ ಹೇಳ್ತಾ ಇದೀವ? ಜನಗಳಿಗೆ ಅನುಕೂಲ ಆಗುತ್ತೆ, ಅದಕ್ಕೆ ಈ ರೋಡ್ ಮಾಡ್ಸಿ.